Hi, welcome back to my vlogs. ಹೇಗಿದ್ದೀರಾ ಎಲ್ಲರೂ? ಇವತ್ತು ಡೇ 3 ಪ್ಯಾರಿಸಲ್ಲಿ. ನೀನು ಹೇಳ್ತೀಯಾ?
ಇವತ್ತು ಪ್ಯಾರಿಸಲ್ಲಿದ್ದೀವಿ. ದೊಡ್ಡ ಆಮೇಲೆ ನಾವು ಇವತ್ತು ಆನಿಮಲ್ಸ್ ನೋಡ್ತೀವಿ.
ಹಾಂ.
ಆಮೇಲೆ
ನಿನ್ನೆ ಏನು ಮಾಡಿದೆ?
ಐಫಿಲ್ ಟವರ್ಗೆ ಹೋಗ್ವಿ.
ಅಯ್, ನಿನ್ನೆ ಏನು ಮಾಡಿದೆ? ಮೊನ್ನೆ ಐಫಿಲ್ ಟವರ್ಗೆ ಹೋಗಿದ್ದು, ನಿನ್ನೆ ಏನು ಮಾಡಿದೆ?
ಆಮೇಲೆ ಗೊತ್ತಿಲ್ಲ, ಮರ್ತೋದೆ.
ಏಯ್, ಡಿಸ್ನಿ ಲ್ಯಾಂಡ್ ಯಾರು ಹೋಗಿದ್ದು?
ಆ ಡಿಸ್ನಿ ಲ್ಯಾಂಡ್ಗೆ ಹೋಗಿದ್ವಿ. ಆಮೇಲೆ
ಏನು ಮಾಡಿದೆ ಡಿಸ್ನಿ ಲ್ಯಾಂಡಲ್ಲಿ?
ನಾನು ಏನೋ ಒಂದು ನಂದೊಂದು ಮಿಕ್ಕಿ ಮೌಸ್ ಇತ್ತು. ಆ ಜೊತೆ ತಂದಿದ್ವಿ. ಇಷ್ಟು ದೊಡ್ಡ ಮಿಕ್ಕಿ ಮೌಸ್. ಅದಕ್ಕೊಂದು ಕ್ಯಾಪ್ ಇತ್ತು ಬ್ಲೂ ಕಲರು.
ಆಮೇಲೆ ಏನು ಆಟ ಆಡ್ಲಿಲ್ವಾ ಅಲ್ಲಿ? ಹಾಯ್, ಇವತ್ತು ಡೇ 3 ಪ್ಯಾರಿಸಲ್ಲಿ. ಸೊ ನಿನ್ನೆ ಡಿಸ್ನಿ ಲ್ಯಾಂಡಿಂದ ಬಂದಿದ್ದು ತುಂಬ ಲೇಟ್ ಆಗಿತ್ತಲ್ಲ, ಸೊ ಬೆಳಗ್ಗೆ ಬೇಗ ಎದ್ದಿಲ್ಲ, ಆರಾಮಾಗಿ ರಿಲ್ಯಾಕ್ಸ್ ಮಾಡ್ತಾಯಿದ್ವಿ. ಇವಾಗ ಆಲ್ರೆಡಿ 12 ಓ ಕ್ಲಾಕ್ ಆಗ್ತಾಯಿದೆ. ಎದ್ದು ಬ್ರೇಕ್ಫಾಸ್ಟ್ ಮಾಡಿ ನಿಧಾನಕ್ಕೆ ಹೊರಟಿದ್ದೀವಿ. ಟ್ರೈನ್ ಜಾಸ್ತಿ ಇಲ್ಲ, ಜಸ್ಟ್ ಪ್ಯಾರಿಸ್ ಸಿಟಿಯಲ್ಲಿ ಮ್ಯೂಸಿಯಮ್ಸ್ ಇದೆ. ಇಲ್ಲೊಂದು ಫೇಮಸ್ ಮ್ಯೂಸಿಯಮ್ ಇದೆ, ಲಾರಿ ಮ್ಯೂಸಿಯಮ್ ಅಂತ, ಅದಕ್ಕೆ ಹೋಗ್ತಾ ಇದ್ದೀವಿ ಈಗ. ಅದು ಬಿಟ್ಟರೆ ಇನ್ನೂ ಕೆಲವೊಂದು ಮ್ಯೂಸಿಯಮ್ಸ್ ಇದೆ ಅಥವಾ ಆರ್ಕಿಟೆಕ್ಚರ್ ನೋಡ್ಬೋದು. ಅದು ಮುಗಿಸ್ಕೊಂಡು ಆದಮೇಲೆ ಡಿಸೈಡ್ ಮಾಡೋಣ ಅಂತಿದ್ದೀವಿ ಏನು ಮಾಡೋದು ಅಂತ. ಅದು ಆರ್ಟ್ ಆ್ಯಂಡ್ ಕಲ್ಚರು ಮತ್ತು ಅನಿಮಲ್ಸ್ದು ಎಲ್ಲ ಎಷ್ಟೊಂದು ಎಲ್ಲ ಸಿಟಿಯಲ್ಲೂ ಇರುತ್ತೆ. ಸೊ ಅದು ನೋಡಿ ನೋಡಿ <laughs> ಸಾಕಾಗಿದೆ. ಇಲ್ಲೇನು ಡಿಫ್ರೆಂಟ್ ಇದೆ ನೋಡ್ಬೋದು ಅಷ್ಟೇ. ಅದು ಬಿಟ್ಟರೆ hop on hop off bus, city tour bus ಇದೆಯಲ್ಲ, ಅದು ಇದೆ ಇಲ್ಲಿ. ಸೊ ನಾವು ಹೋಗ್ತಾ ಇರೋ ಜಾಗದಲ್ಲೆಲ್ಲ ಅದನ್ನು ತೊಗೊತಾ ಇದ್ದೀವಿ. ಇಲ್ಲಿ 45 ಯೂರೋಸ್ ಏನು ಅದಕ್ಕೆ. ಬಟ್ ಮೊನ್ನೆ ಕ್ರೂಸಲ್ಲಿ ಹೋಗಿದ್ವಲ್ಲ, ಅದೇನೇ ಅಷ್ಟೊಂದೇನು ಇಂಟ್ರೆಸ್ಟಿಂಗ್ ಆಗಿರಲಿಲ್ಲ, ಅಂದರೆ ಏನು ಜಾಸ್ತಿ ತೋರಿಸಿಲ್ಲ ಅವ್ರು ಅದರಲ್ಲಿ. ಸೊ ಇದು ಹೇಗಿರುತ್ತೆ ಗೊತ್ತಿಲ್ಲ, ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ. 45 ಯೂರೋಸ್ ಕೊಟ್ಟು ಏನು ಸಿಟಿ ತೋರಿಸಿಲ್ಲ ಅಂದರೆ ನಾವು ಕಾರಲ್ಲಿ ಹೆಂಗೋ ರೌಂಡ್ ಹೊಡಿತೀವಲ್ಲ, ಸಿಮಿಲರ್ ಆಗಿರುತ್ತೆ ಅನ್ಕೊತಾ ಇದ್ದೀವಿ. ಸೊ ಫಸ್ಟ್ ಮ್ಯೂಸಿಯಂ ಮಾಡೋಣ. ಇವಾಗ ಕಾರೆಲ್ಲ ತೊಗೊಂಡಿಲ್ಲ, ಇಲ್ಲಿ ಸಿಟಿಯಲ್ಲಿ ಕಷ್ಟ ಅಂತ. ಇಲ್ಲ ಹತ್ತಿರ ಸ್ಟೇಷನು ಇಲ್ಲಿ ನಾವಿರೋ ಜಾಗದಿಂದ. ಸೊ ಜಸ್ಟ್ ಇಲ್ಲಿ ಮೇನ್ ರೋಡಿಗೆ ಬಂದಿದ ತಕ್ಷಣ ಇದೆ ಸ್ಟೇಷನು, ಒಂದು 300 ಮೀಟರ್ಸ್ ವಾಕ್ ಅಷ್ಟೇ. ಸೊ ಇಲ್ಲಿಂದ ತೋರಿಸ್ತೀನಿ ಇವತ್ತು ನಾನು ಇವ್ರದ್ದು ಲೋಕಲ್ ಟ್ರಾನ್ಸ್ಪೋರ್ಟ್ ಹೇಗಿದೆ ಅಂತ, ಹೇಗೆ ತೊಗೋಬೇಕು ಟಿಕೆಟ್ಸು ಅಂತ ಎಲ್ಲ. ಒಂದು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಒಂದು ಕಂಟ್ರಿಗೂ ಒಂದು <laughs> ಇನ್ನೊಂದು ಕಂಟ್ರಿಗೂ.
ಒಂಚೂರು ಕಲ್ತ್ಕೊಳ್ಳೋ ತನಕ ಅಷ್ಟೇ. ಆಮೇಲೆ ಇವತ್ತು ಡೇ ಟಿಕೆಟ್ ತೊಗೊಳ್ಳೋದಾ ಇಲ್ಲ ನೋಡಬೇಕು, ಯಾಕಂದರೆ ಜಾಸ್ತಿ ಪ್ಲೇಸಸ್ಗೆ ಹೋಗಿಲ್ಲ ಅಂದರೆ ವೇಸ್ಟ್ ಅದು. ಜಸ್ಟ್ ಒನ್ ರೈಡಿಗೆ ತೊಗೋಬೋದು. ಆ್ಯಂಡ್ ಈವ್ನಿಂಗ್ ನೈಟ್ ವ್ಯೂ ನೋಡಿಲ್ಲ ನಾವು ಐಫಿಲ್ ಟವರ್ದು. ಅದು ಇವತ್ತಾದರೆ ಇವತ್ತು ಮಾಡೋಣ ಅಂತಿದ್ದೀವಿ. ನಾಳೆನೂ ಆ್ಯಕ್ಚುಲಿ ನಾಳೆಗೆ ರೂಮ್ ಬುಕ್ ಮಾಡಿಲ್ಲ, ನೋಡ್ಕೊಂಡು ಮಾಡೋಣ ಅಂತಿದ್ವಿ. ಇವತ್ತೇನಾದರೂ ಎಲ್ಲ ಕಂಪ್ಲೀಟ್ ಆದರೆ ನಾಳೆ ಬೆಳಗ್ಗೆ ಎದ್ದು ಹೋಗ್ಬೋದು ವಾಪಸ್ ಅಂದ್ಕೊಂಡಿದ್ದೀವಿ. ಬೇಕು ಅನ್ಸಿದ್ರೆ ಸ್ಟೇ ಮಾಡ್ಬೋದು, ಅದನ್ನೇ ಎಕ್ಸ್ಟೆಂಡ್ ಮಾಡ್ಬೋದು, ಖಾಲಿ ಇದೆ ರೂಮು. ಸೊ ನೋಡೋಣ ಮುಂದೆಗೆ. ಇವಾಗ ಫಸ್ಟು ಮೆಟ್ರೋಲ್ಲಿ ಹೋಗೋಣ ಆ್ಯಂಡ್ ಮ್ಯೂಸಿಯಂ ನೋಡೋಣ. ಇವಾಗ ಡೇ ಟಿಕೆಟೇ ತೊಗೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ಇಲ್ಲಿ ನೋಡಿ, ಇಂಗ್ಲೀಷಿಗೆ ಸೆಲೆಕ್ಟ್ ಮಾಡಿಕೊಂಡ್ರೆ ಆರಾಮಾಗಿ ತೊಗೋಬೋದು. ಸೊ ಇಲ್ಲಿ ಮ್ಯಾಪ್ ಹಾಕಿರ್ತಾರೆ, ನೀವು ಅದನ್ನ ನೋಡ್ಕೊಂಡು ಡಿಸೈಡ್ ಮಾಡಬೇಕು ಎಷ್ಟು ಝೋನ್ ತನಕ ಹೋಗ್ತೀವಿ ಅಂತ. ನಾವಿರೋ ಏರಿಯಾ ಯಾವ ಝೋನಿಗೆ ಬರುತ್ತೆ ಅಂತ ನೋಡಿಕೊಂಡು ಆ ಝೋನ್ ಪ್ರಕಾರ ಪ್ರೈಸ್ ಡಿಸೈಡ್ ಆಗುತ್ತೆ. ಜಸ್ಟ್ ಒಂದು ಚಿಕ್ಕದು ಬರುತ್ತೆ ಟಿಕೆಟು, ತೋರಿಸ್ತೀನಿ ರೀ. ನೋಡಿ, ಈ ಥರ ಇರುತ್ತೆ. ಸ್ಟೇಷನ್ ನೋಡಿ ಹೇಗಿದೆ ಇಲ್ಲಿ. ಇಲ್ಲಿ ಮಕ್ಕಳಿಗೂ ಸಹ ಟಿಕೆಟ್ ತಗೋಬೇಕು. ಸೊ ಜರ್ಮನಿಯಲ್ಲೆಲ್ಲ ಯಾಮಿಗೆ ಫ್ರೀ, ಅಡಲ್ಟ್ಸ್ ಜೊತೆ ಆರಾಮಾಗಿ ಕರ್ಕೊಂಡು ಹೋಗ್ಬೋದು, ಬರೀ ನಮಗೆ ಟಿಕೆಟ್ ಅಷ್ಟೇ. ಇಲ್ಲಿ ಅವಳಿಗೂ ಸಪ್ರೇಟ್ ಟಿಕೆಟ್, ಅಂದರೆ ಫುಲ್ ಪ್ರೈಸ್ ಇಲ್ಲ, ಹಾಫ್ ಪ್ರೈಸ್ ಥರ. ಆ್ಯಂಡ್ ಟ್ರೈನ್ ನೋಡಿ ಹೇಗೆ ಹಳೇದು ಅನ್ಸುತ್ತೆ. ನಮ್ಮದು ಇಂಟರ್ಸಿಟಿನೂ ಎಲ್ಲ ದೂರ ಹೋಗೋ ಟ್ರೈನ್ಸ್ ಇರುತ್ತಲ್ಲ, ಆ ಥರ ಇದೆ ಒಂದು ಸ್ವಲ್ಪ ನೋಡೋದಕ್ಕೆ. ಮೆಟ್ರೋ ಟ್ರೈನ್ ಥರ ಇಲ್ಲ ಆ್ಯಕ್ಚುಲಿ. ಆ್ಯಂಡ್ ತುಂಬ ರಶ್ ಇತ್ತು ಮೊನ್ನೆ ಅಂತೂ, ಎರಡು ಸೈಡೂ ಫುಲ್ ತುಂಬಿಕೊಂಡಿದ್ರು. ಇವತ್ತು ನೋಡೋಣ ಹೇಗಿದೆ ಅಂತ. ನೋಡಿ, ಈ ಥರ ಮ್ಯಾಪ್ಸ್ ಹಾಕಿರ್ತಾರೆ, ನಾವು ನೋಡ್ಕೋಬೇಕು ಯಾವ ಸ್ಟಾಪುಗೆ ಯಾವ ಟ್ರೈನ್ ಹೋಗುತ್ತೆ ಅಂತ. ಆ್ಯಂಡ್ ಈ ಥರ ವೆಂಡಿಂಗ್ ಮಿಷಿನು ಇಟ್ಟಿರ್ತಾರೆ. ಆ್ಯಂಡ್ ರೂಟ್ ಪ್ರಕಾರ ನೋಡ್ಕೊಂಡು ಬರಬೇಕು. ಸೊ ನಾವು M13ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ಟೈಮಿಂಗ್ಸ್ ಹಾಕಿರ್ತಾರೆ ನೋಡಿ. ಸೊ ಫಸ್ಟ್ ಟ್ರೈನ್ ಇನ್ 2 ಮಿನಿಟ್ಸಲ್ಲಿ ಬರುತ್ತೆ, ಸೆಕೆಂಡ್ ಟ್ರೈನ್ ಇನ್ 9 ಮಿನಿಟ್ಸಲ್ಲಿ ಬರುತ್ತೆ, ಆ ಥರ ಇರುತ್ತೆ. ಸೊ ಇಲ್ಲಿ ಬರೋದು M13 ಒಂದೇ ಈ ಪ್ಲ್ಯಾಟ್ಫಾರ್ಮ್ಗೆ. ಸೊ ಇದೊಂದೇ ಡಿಸ್ಪ್ಲೇ ಆಗಿರೋದು.
ಫುಲ್ ಎಷ್ಟು ರಶ್ ಇದೆ ಇವಾಗ. ಮಧ್ಯಾಹ್ನದಲ್ಲೂ ಇಷ್ಟಿದೆ, ಇನ್ನು ಪೀಕ್ ಟೈಮಲ್ಲಿ ಬಂದರೆ ತುಂಬ ಜನ ಇರ್ತಾರೆ, ನಿಂತ್ಕೊಂಡು ಹೋಗಬೇಕು.
ಇಲ್ಲಿ ನೋಡಿ, ಫಸ್ಟ್ ನಂಗೆ ಗೊತ್ತಾಗಿಲ್ಲ, ಬಟ್ ಸ್ವಲ್ಪ ಹೊತ್ತಲ್ಲಿ ನಿಂತ್ಕೊಂಡು ನೋಡಿದ್ಮೇಲೆ ಗೊತ್ತಾಯಿತು ಇದೆಲ್ಲ Driverless trains ಅಂತ. ಆ್ಯಂಡ್ ಸ್ಲೋ ಆಗೂ ಇಲ್ಲ, ತುಂಬ ಫಾಸ್ಟು, ಹೈ ಸ್ಪೀಡ್ ಟ್ರೈನ್ಸು. ನನಗಂತೂ ಫಸ್ಟ್ ನೋಡುವಾಗ ತುಂಬಾ ಭಯ ಆಯಿತು, ಯಾಕೆಂದರೆ ಅಷ್ಟು ಹೈ ಸ್ಪೀಡಲ್ಲಿ ವಿತೌಟ್ ಎನಿ ಒನ್. ರೆಗ್ಯುಲರ್ ಟ್ರೈನ್ಸಲ್ಲೂ ಅಷ್ಟೇ, ಜಸ್ಟ್ ಕಂಟ್ರೋಲ್ಸ್ ಇರುತ್ತೆ ಅವ್ರ ಹತ್ರ, ಬಟ್ ಯಾರೂ ಇಲ್ದಿರ ನೋಡಿ ಮುಂದೆ ಗ್ಲಾಸ್ ಕಾಣಿಸುತ್ತೆ ಅಂದರೆ ಸ್ವಲ್ಪ ಭಯ ಆಗ್ತಾಯಿತ್ತು.
ಇವಾಗ ಮ್ಯೂಸಿಯಂ ಹತ್ರ ಇದ್ದೀವಿ ನೋಡಿ. ಅಲ್ಲಿ ಎದುರುಗಡೆ ಕಾಣ್ತಾ ಇದೆಯಲ್ಲ, ಇದೆಲ್ಲ hop on hop off buses. ಇಲ್ಲಿ ಇನ್ನೂ ಎಷ್ಟೊಂದಿತ್ತು, ಇವಾಗ ಹೊರಡಿದೆ. ಇದೆಲ್ಲ ಫುಲ್ ಆರ್ಟ್, ಅದೆಲ್ಲ ಏನ್ ಡಿಫ್ರೆಂಟ್ ಮ್ಯೂಸಿಯಮ್ಸ್ ಇದೆ ಅಲ್ಲಿ. ಇವತ್ತು ವೀಕೆಂಡ್ ಬೇರೆ, ತುಂಬಾ ಜನ ಇದ್ದಾರೆ ನೋಡಿ. ಇದು ಲಾವ್ರೆ ಮ್ಯೂಸಿಯಮ್ಮು. ಇಲ್ಲಿ ಟಿಪ್ ಇಟ್ಕೊಂಡು ಫೋಟೋ ತೆಗಿಯೋದು. ಇಲ್ಲೆಲ್ಲ ಸರ್ಕಸ್ ಮಾಡ್ತಾ ಇದಾರೆ ನೋಡಿ ಎಲ್ಲ ಕಡೆ ನಿಂತ್ಕೊಂಡು. ಪಿರಮಿಡ್ ಶೇಪ್ ಇದೆಯಲ್ಲ, ಅದನ್ನ ಹಿಡ್ಕೊಳ್ಳೋ ತರ. ಇಲ್ಲೆಲ್ಲ ಆಲ್ರೆಡಿ ಬುಕ್ ಮಾಡ್ಕೊಂಡ್ ಬಂದಿರ್ತಾರಲ್ಲ ಟಿಕೆಟ್ಸು, ಅವ್ರದ್ದು ಕ್ಯೂ ಇದು. ಎಷ್ಟೊಂದು ಜನ ಇದಾರೆ ನೋಡಿ, ಬಿಸಿಲಲ್ಲಿ ನಿಂತ್ಕೋಬೇಕು. ಸೊ ಇಲ್ಲಿ ಮ್ಯೂಸಿಯಂ ಹತ್ರ ಇದೀವಿ, ತುಂಬಾ ಜನ ಇದ್ದಾರೆ. ಇವತ್ತು ಸ್ಯಾಟರ್ಡೆ. ಅಂಡ್ ಇಲ್ಲಿ ಸ್ಪೆಸಿಫಿಕ್ ಟೈಮ್ ಸ್ಲಾಟ್ಸ್ಗೆ ಇರೋದು ಎಂಟ್ರಿ, ಅಂದ್ರೆ 11, 12, 1 ಹಾಗೆ, 1 1 hour, 1.5 hour ಹಾಗೆ. ಅದಕ್ಕೆ ಆನ್ಲೈನ್ ಬುಕ್ ಮಾಡ್ಕೋಬೋದು ಟಿಕೆಟ್ಸು, ಅಥವಾ ಇಲ್ಲಿ ಡೈರೆಕ್ಟ್ ಆಗು ಬರ್ಬೋದು. ಬಟ್ ಕ್ಯೂ ತುಂಬಾ ದೊಡ್ಡದೇ ಇದೆ. ಇಲ್ಲಿ ಹಿಂದೆ ಕಾಣ್ತಾ ಇದೆಯಲ್ಲ ಕ್ಯೂ, ಇದೆಲ್ಲ ಆಲ್ರೆಡಿ ಟಿಕೆಟ್ಸ್ ರಿಸರ್ವ್ ಮಾಡಿರೋರ್ದು ಕ್ಯೂ, ಅದೇನೆ ತುಂಬಾ ದೊಡ್ಡದಿದೆ. ಅಂಡ್ ಏನು ಶೆಲ್ಟರು ಇಲ್ಲ ನಿಂತ್ಕೊಳ್ಳೋದಿಕ್ಕೆ, ತುಂಬಾ ಬಿಸಿಲು, ಅಲ್ಲಿ ಡೈರೆಕ್ಟ್ ಸನ್ನಲ್ಲಿ ನಿಂತ್ಕೋಬೇಕು. ನಾವು ಟಿಕೆಟ್ಸ್ ಇವತ್ತು ಬುಕ್ ಮಾಡಿರ್ಲಿಲ್ಲ, ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟು ರಶ್ ಇರುತ್ತೆ. ಅಂಡ್ ಯಾಮಿಗೂ ಅಷ್ಟು ಇಂಟ್ರೆಸ್ಟ್ ಇರಲ್ಲ ಆರ್ಟ್ ಅಂಡ್ ಕಲ್ಚರ್ ಮ್ಯೂಸಿಯಮ್ದು ಅಂತ, ಆದ್ರೆ ಹೋಗೋಣ ಅನ್ಕೊಂಡಿದ್ವಿ. ಸೊ ಇಲ್ಲಿ ಬಂದ್ ನೋಡಿದ್ರೆ ತುಂಬಾ ಜನ ಇದ್ದಾರೆ. ಅಂಡ್ ವೀಕೆಂಡ್ ತುಂಬಾನೇ ಜನ ಇರ್ತಾರೆ. ಇಲ್ಲಿ 22 ಯೂರೋಸ್ ಏನೋ ಟಿಕೆಟ್ ಅಡಲ್ಟ್ಗೆ, ಅಂಡ್ ಮಕ್ಕಳಿಗೆಲ್ಲ ಫ್ರೀ ಇದೆ. ಅಂಡ್ ರೆಸಿಡೆಂಟ್ ಇದ್ರೆ ಇಲ್ಲಿ ಅವ್ರಿಗೆ 26 ಇಯರ್ಸ್ ತನಕ ಫ್ರೀ ಇದೆ. ಅಂಡ್ ಬೇರೆಯವ್ರಿಗಾದ್ರೆ first Friday of every month free ಇದೆ ಈ ಮ್ಯೂಸಿಯಮ್ಮು. ಸೊ ಆ ಟೈಮಲ್ಲಿ ಪ್ಲಾನ್ ಮಾಡಿದ್ರೆ ಈಸಿಲಿ 22 ಯೂರೋಸ್ ಉಳಿಸ್ಬೋದು. ಆ್ಯಂಡ್ ಹಾಗೆ ಬರೋವಾಗಿದ್ರೆ ವೀಕೆಂಡ್ಸ್ ಅವಾಯ್ಡ್ ಮಾಡಬೇಕು. ಆ್ಯಂಡ್ ವೀಕೆಂಡ್ಸ್ ಬಂದ್ರೂ ಬುಕ್ ಮಾಡ್ಕೊಂಡು ಬರಬೇಕು, ಅದು ಬೆಸ್ಟ್ ಆಪ್ಷನ್ನು. ಇಲ್ಲ ಅಂದರೆ ತುಂಬ ವೇಟಿಂಗ್ ಪೀರಿಯಡೇ ಆಗುತ್ತೆ ಇಲ್ಲಿ ಹೊರಗಡೆ.
ಈ ಮ್ಯೂಸಿಯಮಲ್ಲಿ ಮೋಸ್ಟ್ಲಿ ಎಲ್ಲ ಆರ್ಟ್ ಬಗ್ಗೆನೇ. ಮೊನಾಲಿಸಾ ಇದೆಯಲ್ಲ ಪಿಕ್ಚರ್ ಫೇಮಸ್ ಅದು, ಸೊ ಅದ್ರದ್ದು ಒರಿಜಿನಲ್ ಇಲ್ಲೇ ಇರೋದು. ಸೊ ಪ್ರಾಬ್ಲಿ ನೆಕ್ಸ್ಟ್ ಟೈಮ್ ಬಂದರೆ ನೋಡ್ತೀವಿ. ಇವಾಗ ಇಲ್ಲಿ ಇನ್ನೊಂದು ಮ್ಯೂಸಿಯಂ ಇದೆ, ಅವಳಿಗೆ ಹಿಸ್ಟ್ರಿ ಮತ್ತೆ ಆನಿಮಲ್ಸ್ ಆ ಥರ ಎಲ್ಲ ಇರುತ್ತಲ್ಲ ಅದು, ಅದಕ್ಕೆ ಹೋಗೋಣ ಅನ್ಕೊಂತಾ ಇದ್ದೀವಿ. ನೋಡೋಣ.
ತುಂಬ ಬಿಸಿಲಿತ್ತು ಆ್ಯಂಡ್ ಸ್ವಲ್ಪ ಫೋಟೋಸ್ ಅದೆಲ್ಲ ತೊಗೊಂಡು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾದಮೇಲೆ ಅದ್ರ ಆಪೋಸಿಟ್ ಒಂದು ಪಾರ್ಕ್ ಇತ್ತು, ಸೊ ಅಲ್ಲಿ ಹೋಗಿದ್ವಿ. ಅಲ್ಲಿ ಇವಾಗ ಪ್ಯಾರಿಸಲ್ಲಿ ಒಲಿಂಪಿಕ್ಸ್ ನಡೀತಾ ಇರೋದ್ರಿಂದ ಅಲ್ಲಿ ಫುಲ್ ಡ್ಯಾನ್ಸ್ ಪ್ರಾಕ್ಟೀಸ್ ಎಲ್ಲ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಕ್ಲಿಪ್ಸ್ ತೆಗ್ದಿರೋದಕ್ಕಿಂತ ಅಲ್ಲಿ ಆ್ಯಕ್ಚುಲಾಗಿ ಮಾಡಿದ್ದು ತುಂಬ ಚೆನ್ನಾಗಿತ್ತು. ಒಂದು ಹಾಫ್ ಆನ್ ಅವರನ್ನು ನೋಡಿದ್ವಿ. ಎಷ್ಟು ಕೋಆರ್ಡಿನೇಷನ್ ಆ್ಯಂಡ್ ಲಿಫ್ಟ್ಸು ಅದೆಲ್ಲ ತುಂಬ ಚೆನ್ನಾಗಿತ್ತು. ಇವಾಗ ಒಲಿಂಪಿಕ್ಸ್ ಆಗಿದೆ, ಬಟ್ ನಾವು ಹೋದಾಗ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ಸೊ ಅದ್ರ ಪ್ರಾಕ್ಟೀಸ್ ಎಲ್ಲ ಮಾಡ್ತಾಯಿದ್ರು ಅಲ್ಲಿ.
ಇವಾಗ ಸ್ವಲ್ಪ ಹೊತ್ತಲ್ಲಿ ಡ್ಯಾನ್ಸ್ ನೋಡ್ಬಿಟ್ಟು ಹೋಗ್ತಾ ಇದ್ದೀವಿ ಮ್ಯೂಸಿಯಂಗೆ. ಇಲ್ಲಿ ಬಸ್ ಹೇಗಿರುತ್ತೆ ತೋರಿಸ್ತೀನಿ ನೋಡಿ. ಸೇಮ್ ಜರ್ಮನಿಯಲ್ಲಿರುತ್ತಲ್ಲ ಅದೇ ಥರ ಇದೆ. ಇಲ್ಲೆಲ್ಲ ಸ್ಟ್ರೋಲರು ಮತ್ತು ವೀಲ್ ಚೇರ್ ಅಲ್ಲಿ ಬಂದವರು ಸ್ಟಾಪ್ ಮಾಡಿ ಕುತ್ಕೋಬೋದು. ಫ್ರಂಟಲ್ಲಿ ತುಂಬ ಕಮ್ಮಿ ಇದೆ ಸೀಟ್ಸ್ ಎಲ್ಲ, ಅದಕ್ಕೇನೆ ಇದೆ. ಆ್ಯಂಡ್ ಹಿಂದೆ ರೆಗ್ಯುಲರ್ ಸೀಟ್ಸ್ ಈ ಥರ ಇರುತ್ತೆ. ಇಲ್ಲಿ ಡಿಸ್ಪ್ಲೇ ಎಲ್ಲ ಬರ್ತಾ ಇರುತ್ತೆ. ಆ್ಯಂಡ್ ಟಿಕೆಟ್ಸ್ ಇಲ್ಲಿದೆಯಲ್ಲ, ಇದು ಗ್ರೀನ್ ಕಲರ್ದು, ಇಲ್ಲಿ ಟಿಕೆಟ್ ಸಿಗುತ್ತೆ. ಅದು ತೊಗೊಂಬಂದು ಪಂಚ್ ಮಾಡ್ಕೋಬೋದು ನಾವು ಎಂಟರ್ ಆದಾಗ. ಇಲ್ಲಾಂದರೆ ನಾವು ತೊಗೊಂಡಂಗೆ ಡೈಲಿ ಪಾಸ್ ತೊಗೊಂಡ್ರೆ ಏನು ಬೇಕಾಗಿಲ್ಲ, ಸುಮ್ಮನೆ ಹತ್ತಿ ಕುತ್ಕೋಬೋದು. ಇಲ್ಲಾಂದರೆ ಡ್ರೈವರ್ ಹತ್ರ ಟಿಕೆಟ್ಸ್ ತೊಗೋಬೇಕು ಫ್ರಂಟಿಂದ ಎಂಟರ್ ಆಗಿ. ಸೊ ಎಕ್ಸಿಟ್ ಬಂದು ಹಿಂದೆಯಿಂದನೇ ಇಳಿಬೇಕು, ಫ್ರಂಟ್ ಎಲ್ಲ ಅಲವು ಆ ಥರ. ಯಾರೂ ಇಲ್ಲ ಇಲ್ಲಿಂದ ಸ್ಟಾರ್ಟ್ ಬಸ್ ಈಗ. ಅದಕ್ಕೆ ಬಸ್ಸನ್ನು ಕನ್ವೀನಿಯಂಟ್ ಆಗಿರುತ್ತೆ, ಬಟ್ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ ಟ್ರೈನ್ಗಿಂತ.
ನೆಕ್ಸ್ಟು ಗ್ಯಾಲರಿ ಆಫ್ ಎವಲ್ಯೂಷನ್ ಅಂತ ಮ್ಯೂಸಿಯಮ್ಗೆ ಬಂದಿದ್ವಿ. ಸೊ ಈ ಮ್ಯೂಸಿಯಂ ಹೇಗೆ ಅಂದರೆ ಮೋರ್ ದ್ಯಾನ್ 7,000 ಸ್ಪೀಶೀಸ್ ಇಟ್ಟಿದ್ರು ಅನಿಮಲ್ಸು. ಅಂದರೆ ಅದರದ್ದು ಬೋನ್ಸ್ ಈ ಥರ ರಿಕವರ್ ಮಾಡಿರ್ತಾರಲ್ಲ, ಫಾಸಿಲ್ಸು ಮತ್ತು ಅದ್ರ ಸ್ಕಿನ್ ಅದೆಲ್ಲ ಪ್ರಿಸರ್ವ್ ಮಾಡಿಟ್ಟಿರ್ತಾರೆ. ಸೊ ಇಲ್ಲಿ ಯುರೋಪಲ್ಲಿ ಮೋಸ್ಟ್ ಆಫ್ the ಸಿಟೀಸಲ್ಲಿ ಈ ಥರ ಮ್ಯೂಸಿಯಮ್ ಇರುತ್ತೆ. ಸ್ಟುಟ್ಗಾರ್ಟಲ್ಲೂ ಇದೆ. ನಾವು ಎಷ್ಟೊಂದು ಸಿಟೀಸ್ಗೆ ಹೋಗಿದ್ದೀವಲ್ಲ, ಅಲ್ಲೆಲ್ಲ ಇರುತ್ತೆ. So every city has this museum ಅನ್ಬೋದು. ಬಟ್ ಬೇರೆ ಬೇರೆ ಸ್ಪೀಶೀಸ್ ಇಟ್ಟಿರ್ತಾರೆ, ಬಟ್ ಸಿಮಿಲರ್ ಅನಿಸುತ್ತೆ. ಸೊ ಮಕ್ಕಳಿಗೆಲ್ಲ ಚೆನ್ನಾಗಿರುತ್ತೆ ಈ ಥರ ಅನಿಮಲ್ಸ್ ಎಲ್ಲ ಇಡೋದು. ಈ ಮ್ಯೂಸಿಯಮಲ್ಲಿ ಇದೇನೇ ಅಟ್ರ್ಯಾಕ್ಷನ್ ಅಂತ. ಈ ಐಸ್ ಏಜಲ್ಲೆಲ್ಲ ಅನಿಮಲ್ಸ್ ಬರುತ್ತಲ್ಲ, ಆ ಥರ ಫುಲ್ ಒಂದು ರ್ಯಾಲಿ ಆಫ್ ಅನಿಮಲ್ಸು ಎಲ್ಲ, ಎಲಿಫೆಂಟ್ಸು, ಜಿರಾಫು, ಹಿಪೋಪೊಟಮಸ್, ರೈನೋಸರಸು, ಆಮೇಲೆ ಡೀರ್, ಝೀಬ್ರಾ ಇರೋ ಬರೋದೆಲ್ಲ ಇದೆ. ಸೊ ಎಲ್ಲದ್ರದ್ದು ಈ ಥರ ಪ್ರಿಸರ್ವ್ ಮಾಡಿ ನೋಡಿ ಹೇಗೆ ಕಾಣಿಸುತ್ತೆ, ರಿಯಲ್ ಇದೇನೇ ಇರುತ್ತೆ. ಸೊ ಅದನ್ನು ಪ್ರಿಸರ್ವ್ ಮಾಡಿ ಈ ಥರ ಮ್ಯೂಸಿಯಮ್ಸಲ್ಲಿ ಇಟ್ಟಿರ್ತಾರೆ. ಆ್ಯಂಡ್ ಅದು ಬಿಟ್ಟರೆ ಇನ್ನೂ ಜಾಸ್ತಿ ಇನ್ಸೆಕ್ಟ್ಸು ಅದ್ರ ಬಗ್ಗೆ ಎಲ್ಲ ಇಂಟ್ರೆಸ್ಟ್ ಇರೋರಿಗೆ ಚೆನ್ನಾಗಿರುತ್ತೆ. ಸೊ ಅದ್ರದ್ದು ಹಿಸ್ಟ್ರಿ ಸ್ಪೆಷಲಿ ಕಾಲೇಜ್ ಅವ್ರಿಗೆಲ್ಲ ಚೆನ್ನಾಗಿ ಅನಿಸುತ್ತೆ, ಅದ್ರ ಬಗ್ಗೆ ಓದೋರಿಗೆಲ್ಲ. ಸೊ ಮಕ್ಕಳಿಗೆ ಈ ಥರ ಅನಿಮಲ್ಸ್ ನೋಡೋದಕ್ಕೆಲ್ಲ ಚೆನ್ನಾಗಿರತ್ತೆ ಇಂಥ ಕಡೆ. ಆ್ಯಂಡ್ ಒಳಗೇನೆ ರೆಸ್ಟೋರೆಂಟ್ ಎಲ್ಲ ಇದೆ. ಸೊ ಹೋದರೆ ಒಂದು 2-3 ಅವರ್ಸ್ ಸ್ಪೆಂಡ್ ಮಾಡ್ಬೋದು ಈಸಿಲಿ. ನೆಕ್ಸ್ಟ್ ಐಫಿಲ್ ಟವರ್ಗೆ ಹೋಗೋ ದಾರಿಯಲ್ಲಿ ನಮಗೆ ಇದು ಸಿಕ್ತು, ಆರ್ಕ್ ಡೆ ಟ್ರಿಯಂಫ್ ಅಂತ ಇದೆ. ಸೊ ಲೊಕೇಶನ್ ಹಾಕ್ತೀನಿ. ಇದು ನೋಡೋದಕ್ಕೆ ಫುಲ್ ಗೇಟ್ ವೇ ಆಫ್ ಇಂಡಿಯಾ ಥರನೇ ಇದೆ. ಇದನ್ನು ಇಲ್ಲಿ ಮಾನ್ಯುಮೆಂಟ್ ಫೇಮಸ್ ಪ್ಯಾರಿಸಲ್ಲಿ. ಸೊ ನಾವು ಅಲ್ಲಿ ಹೋಗಿ ಇಳಿದು ಎಲ್ಲ ನೋಡಲಿಲ್ಲ, ಜಸ್ಟ್ ಆನ್ the way ನೋಡ್ಕೊಂಡು ಹೋಗಿದ್ದು. ಬಟ್ ಇದಕ್ಕೂ ಟಿಕೆಟ್ಸ್ ಇರುತ್ತೆ, ರಿಸರ್ವ್ ಮಾಡ್ಕೋಬೋದು. ಒಳಗೆ ಸ್ಟೇರ್ಸ್ ಎಲ್ಲ ಇರುತ್ತೆ. ಸೊ ಅಲ್ಲಿ ಹೋಗಿ ಮೇಲೆ ಅದ್ರದ್ದು ಹಿಸ್ಟ್ರಿ ಅದೆಲ್ಲ ಇದೆ ಆ್ಯಂಡ್ ವ್ಯೂ ಕೂಡ ಕಾಣಿಸುತ್ತೆ. ಸೊ ಇದನ್ನು ತುಂಬ ಚೆನ್ನಾಗಿದೆ ಜಾಗ, ಹೊರಗಿಂದ ನೋಡೋದಕ್ಕೇ ಚೆನ್ನಾಗಿದೆ. ಸೊ ಇದು ಒಂದು ಪ್ಲೇಸ್ ವಿಸಿಟ್ ಮಾಡೋವಂಥದ್ದು.
ಆಮೇಲೆ ಇಲ್ಲಿ ಟೂರ್ ಡೆ ಫ್ರಾನ್ಸ್ ಅಂತ ಒಂದು ಸೈಕಲ್ ರೇಸ್ ನಡೆಯುತ್ತೆ, ತುಂಬ ಫೇಮಸ್ ಅದು, ವರ್ಲ್ಡ್ ಫೇಮಸ್ಸು. ಸೊ ಪ್ಯಾರಿಸ್ ಔಟ್ಸ್ಕರ್ಟ್ಸಿಂದ ಸ್ಟಾರ್ಟ್ ಆಗಿ ಈ ಪಾಯಿಂಟಲ್ಲಿ ಎಂಡ್ ಆಗುತ್ತೆ. ಯೂಶ್ವಲಿ ಇಲ್ಲೆಲ್ಲ ರೇಸ್ ನಡೆಯುತ್ತೆ ಈ ರೋಡ್ ಇವಾಗ ಬಂದ್ವಲ್ಲ ಆ ರೋಡಲ್ಲಿ. ಸೊ ಈ ಮಾನ್ಯುಮೆಂಟು ಅಷ್ಟೇ 1800ಸಲ್ಲಿ ಮಾಡಿರೋದು. ಆವಾಗ ಫ್ರೆಂಚ್ ರೆವಲ್ಯೂಷನ್ ಬಂದಾಗ ಆ ವಾರ್ಗೆ ರಿಲೇಟೆಡ್ ಇದು ಸ್ಪೆಸಿಫಿಕ್ಲಿ ಬಿಲ್ಡ್ ಮಾಡಿರೋದು.
ಹಾಯ್. ಸೊ ಇವಾಗ ನೈಟ್ ಒಂದು 11 o'clock ಆಗ್ತಾ ಇದೆ. ನಾವು ಮಧ್ಯಾಹ್ನ ಅಲ್ಲಿ ಹೋಗಿದ್ವಲ್ಲ ಮ್ಯೂಸಿಯಮ್, ಅದಾದ್ಮೇಲೆ ಡೈರೆಕ್ಟ್ ರೂಮ್ಗೆ ಹೊಟ್ಟೋದ್ವಿ. ತುಂಬಾ ಸಾಕಾಗಿತ್ತು, ನೆನ್ನೆದೇನೆ ಟಯರ್ಡ್ನೆಸ್ ಅನ್ಸುತ್ತೆ, ಜಾಸ್ತಿ ಓಡಾಡೋದು ಅದಕ್ಕೆಲ್ಲ ಸಾಕಾಗ್ತಾ ಇತ್ತು, ಕುತ್ಕೊಂಡ್ರೆ ಸಾಕು ಅನ್ನೋ ಹಾಗೆ. ಸೊ ಯಾಮಿಗೂ ಅಷ್ಟೇ, ನೆನ್ನೆ ಅಂತೂ ಫುಲ್ ಸ್ಟ್ರೋಲರ್ ಅಲ್ಲಿ ಒಂದ್ಸರಿನೂ ಕುತ್ಕೊಂಡಿಲ್ಲ ಅವಳು. ಫುಲ್ ಡೇ ನಮ್ಮಷ್ಟೇನೆ ಓಡಾಡಿದಾಳೆ, ಇನ್ನೂ ಜಾಸ್ತಿನೇ ಅಂತ ಅನ್ಬೋದು. ಒಂದ್ ಸ್ವಲ್ಪನೂ ರೆಸ್ಟ್ ಮಾಡ್ದಿರಾ, ಬರೀ ನೈಟ್ ಮಲ್ಗಿದ್ದವಳು. ಬಟ್ ಇವತ್ತು ತುಂಬಾ ಗಲಾಟೆ ಮಾಡ್ತಾ ಇದ್ಲು, ಹೋಗೋಣ ಕುತ್ಕೊಳ್ಳೋಣ, ಸಾಕಾಯ್ತು ಸಾಕಾಯ್ತು ಅಂತ. ಸೊ ನಮ್ಗೂನು ಅದೇ ರೀತಿ ಸಾಕಾದಂಗ ಅನ್ಸ್ತು. ಅದಕ್ಕೆ ಮ್ಯೂಸಿಯಂ ಒಂದ್ ಬೇಗ ಬೇಗ ನೋಡ್ಕೊಂಡು ಅಲ್ಲಿಂದ ಡೈರೆಕ್ಟ್ ರೂಮ್ಗೆ ಹೊಟ್ಟೋದ್ವಿ. ರೂಮ್ಗೆ ಹೋಗಿ ಅಲ್ಲಿ ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಡಿನ್ನರ್ ಮಾಡ್ಕೊಂಡು ಹೊರಟ್ವಿ. ಸೊ Eiffel tower evening ಹೇಗ್ ಕಾಣಿಸುತ್ತೆ ಅಂತ ನೋಡೋದಿಕ್ಕೆ ಫುಲ್ ಲೈಟ್ಸ್ ಎಲ್ಲ ಇರುತ್ತೆ ಅಂಡ್ ಏನು ಲೈಟ್ ಶೋ ಇರುತ್ತೆ ಅನ್ಕೊಂಡ್ವಿ. ಬಟ್ ಡಿಸ್ನಿ ಅಷ್ಟಿಲ್ಲ, ಬಟ್ ಜಸ್ಟ್ ಸುಮ್ನೆ ಲೈಟ್ಸ್ ಎಲ್ಲ ಹಾಕ್ತಾರೆ. ಅದ್ ಲೈಟ್ಸ್ ಹಾಕೋದು ಈವ್ನಿಂಗ್ ಆಗತ್ತಲ್ಲ, ಅಂದ್ರೆ ಕತ್ಲಾದ್ಮೇಲೆ ಎವ್ರಿ ಅವರ್ ಸ್ಟಾರ್ಟಿಂಗ್ 5 minutes ಏನೋ ಹಾಕ್ತಾರೆ. ಲೈಕ್ 9 o'clock ಅಂದ್ರೆ 9 to 9:05, 10 to 10:05 ಆ ಥರ. 1 o'clock ಅಥವಾ 2 o'clock ತನಕನೂ ನಡೆಯುತ್ತೆ ಆ ಥರ. ಆ್ಯಂಡ್ ತುಂಬ ದೂರದಿಂದ ನೋಡೋದೇನೆ ಚೆನ್ನಾಗಿರುತ್ತೆ. ಒಂದು ಸ್ಪಾಟ್ಗೆ ಹೋಗಿದ್ವಿ, ಅಲ್ಲಿ ತುಂಬಾ ಜನ ಇದ್ರು. ಆಸ್ ಯೂಶುವಲ್ ಅವ್ರ ಇವ್ರ ತಲೆನೇ ಕಾಣ್ತಾ ಇರುತ್ತೆ ಅರ್ಧ.
ಆ್ಯಂಡ್ ಇಲ್ಲಿ ಪಾರ್ಕಿಂಗ್ ಕೂಡ ತುಂಬ ಎಕ್ಸ್ಪೆನ್ಸಿವ್. ಸೊ ನಾವಿವಾಗ ಕಾರಲ್ಲಿ ಹೋಗಿ ಬಂದಿದ್ದು. ಅಲ್ಲಿ ನಾವು ಪಾರ್ಕ್ ಮಾಡಿದ ಹತ್ರ ಪರ್ ಡೇಗೆ 60 ಯೂರೋಸ್ ಏನೋ ಪಾರ್ಕಿಂಗು. ಆ್ಯಂಡ್ ಎವ್ರಿ 15 ಮಿನಿಟ್ಸ್ಗೆ ಕೌಂಟ್ ಆಗ್ತಾ ಇರುತ್ತೆ. ನಾವು ಇದ್ದಿದ್ದು 1 hour, 1.5 hour ಏನೋ. ಸೊ ಅಷ್ಟಕ್ಕೇ 10 ಯೂರೋಸ್ ಆಯಿತು ಪಾರ್ಕಿಂಗ್ ಚಾರ್ಜು. ಆ್ಯಂಡ್ ತುಂಬ ನ್ಯಾರೋ ಇರುತ್ತೆ ನಿಮಗೆ ಪಾರ್ಕಿಂಗ್ ಎಂಟ್ರೆನ್ಸ್. ಒಂದು ಸ್ವಲ್ಪ ದೊಡ್ಡ ಕಾರ್ ತೊಗೊಂಡು ಹೋಗ್ಬಿಟ್ರೆ ತುಂಬ ಕಷ್ಟ ಒಳಗೋಗೋದು. ತುಂಬ ನ್ಯಾರೋ, ಚಿಕ್ಕ ಕಾರ್ ಆರಾಮಾಗಿ ತೂರ್ಬೋದು ಅಷ್ಟೇ, ಅಷ್ಟು ನ್ಯಾರೋ ಆಗಿರುತ್ತೆ. ಸೊ ಅದಕ್ಕೆ ಇಲ್ಲಿ ಪ್ರದೀಪ್ ನೆನ್ನೆಯಿಂದ ಕಾರ್ ಬೇಡ ಅಂತ ಲೋಕಲ್ ಟ್ರಾನ್ಸ್ಪೋರ್ಟಲ್ಲೇ ಓಡಾಡ್ತಾ ಇದ್ದಿದ್ದು ನಾವು. ಎಲ್ಲ ತುಂಬ ಇನ್ಕನ್ವೀನಿಯನ್ಸ್ ಫಸ್ಟ್ ಟೈಮ್ ಬರೋದಕ್ಕೆ, ಪಾರ್ಕ್ ಮಾಡೋದು, ಹುಡ್ಕೋದು ಅದೆಲ್ಲ ಇಲ್ಲಿ. ಆ್ಯಂಡ್ ಇವಾಗ ಮುಗಿಸ್ಕೊಂಡು ವಾಪಸ್ ಹೋಗ್ತಾ ಇದ್ದೀವಿ. ಆ್ಯಂಡ್ ನಾಳೆ ವಾಪಸ್ ಹೋಗ್ತೀವಿ ಮನೆಗೆ. ಸೊ ಇನ್ನೇನು ಇಲ್ಲಿ ಮಾಡೋದಿಲ್ಲ, ಮ್ಯೂಸಿಯಂ ಎಲ್ಲ ಫುಲ್ ಬುಕ್ಡ್ ಇದೆ ಅದು. ಸೊ ನಾಳೆ ಆರಾಮಾಗಿ ಎದ್ದು ಹೊರಡೋದು. ಇಲ್ಲಿಂದ ಒಂದು 8 ಅವರ್ಸ್ ಆಗುತ್ತೆ ನಾವು ಬ್ರೇಕ್ ಎಲ್ಲ ಮಾಡ್ಕೊಂಡು ಹೋಗೋದು. ಸೊ ನಾಳೆ ಆದ್ರೆ ನಿಮ್ಗೆ ಟೋಲ್ ತೋರಿಸ್ತೀನಿ ಇಲ್ಲಿ ಹೇಗಿದೆ ಅಂತ, ಒಂದ್ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಸೊ ಹೋಗುವಾಗ ಟೋಲ್ ಸಿಕ್ಕಿದ್ರೆ ಅದನ್ನ ಶೂಟ್ ಮಾಡ್ತೀನಿ ವಿಡಿಯೋ.
ಆಮೇಲೆ ಇನ್ನೊಂದು ಡಿಫ್ರೆನ್ಸ್ ಅಂದರೆ ಇಲ್ಲಿ ಫ್ರಾನ್ಸಲ್ಲಿ ಟೋಲ್ ಒಂದು ಸ್ವಲ್ಪ ಡಿಫ್ರೆಂಟ್ ಅನಿಸ್ತು ನಾವು ಜರ್ಮನಿಗೆ ಎಲ್ಲ ಕಂಪೇರ್ ಮಾಡಿದ್ರೆ. ಸೊ ಈ ಥರ ಟೋಲ್ಸಲ್ಲಿ ಮೇಲೆ ಸ್ಪೆಸಿಫೈ ಮಾಡಿರ್ತಾರೆ ಕ್ಯಾಶ್ ಅಥವಾ ಕಾರ್ಡ್, ಅವ್ರದ್ದೇ ಕಾರ್ಡ್ ಬರುತ್ತೆ ಪಾಸ್ ಟೈಪ್, ಅದ್ರದ್ದು ಎಲ್ಲ ಡಿಫ್ರೆಂಟ್ ಲೇನ್ಸ್ ಇರುತ್ತೆ. ಸೊ ನಾವು ಯೂಶ್ವಲಿ ಇಲ್ಲಿ ಮೇಲೆ ಕಾಣಿಸ್ತಾ ಇದೆ ನೋಡಿ, ನಾವು ಹೋಗ್ತಾ ಇರೋ ಲೇನು ಅದು ಯೂರೋ ಅಂತ ಬರೆದಿರೋದು. ಸೊ ಅದು ಕ್ಯಾಶ್ ಕೊಟ್ಟು ಹೋಗೋ ಅಂಥ ಲೇನು. ಸೊ ಅಲ್ಲಿ ಹೋದ್ಮೇಲೆ ಸೊ ಫಸ್ಟ್ ಏನು ಗೊತ್ತಾಗಿಲ್ಲ ಅಂದರೆ ಅಲ್ಲಿ ಒಂದು ಬಟನ್ ಇರುತ್ತೆ, ಹೆಲ್ಪ್, ಸೊ ಏಡ್ ಅಂತ ಇರುತ್ತೆ. ಸೊ ಅದನ್ನು ಪ್ರೆಸ್ ಮಾಡಿದ್ರೆ ಅಲ್ಲಿಂದ ಮಾತಾಡ್ತಾರೆ ಯಾರಾದರೂ. ಸೊ ನಾವು ಫಸ್ಟ್ ಹೋದಾಗ ನಮಗೆ ಸರಿಯಾಗಿ ಪಾಸ್ ಆಗೋಕ್ಕಾಗಿಲ್ಲ, ಆವಾಗ ಹೆಲ್ಪ್ ತೊಗೊಂಡಿದ್ದಕ್ಕೆ ಅವ್ರು ಬಂದು ಓಪನ್ ಮಾಡಿದ್ರು ಮತ್ತೆ. ಸೊ ಯಾರಿಗೆ ಗೊತ್ತಾಗಿಲ್ಲ ಅಂದರೆ just in case you can just press the button, ಅಲ್ಲಿ ಅವ್ರು ಹೆಲ್ಪ್ ಮಾಡ್ತಾರೆ ಏನು ಮಾಡಬೇಕು ಅಂತ. ಸೊ ಫಸ್ಟ್ ಏನು ಮಾಡಬೇಕಂದ್ರೆ ನಾವು ಎಂಟರ್ ಆದಾಗ ಅಲ್ಲಿ ಟಿಕೆಟ್ ಬರುತ್ತೆ ನಮಗೆ. ಸೊ ಅಲ್ಲಿ ಪೇ ಮಾಡೋದೆಲ್ಲ ಏನೂ ಇಲ್ಲ, ಜಸ್ಟ್ ನಾವು ಟಿಕೆಟ್ ಕಲೆಕ್ಟ್ ಮಾಡಿಕೊಂಡು ಹೋಗೋದು. ಸೊ ನಾವು ಎಲ್ಲಿ ಆ ಟೋಲ್ ರೋಡ್ ಎಕ್ಸಿಟ್ ಮಾಡ್ತೀವೋ ಅಲ್ಲಿ ನಮಗೆ ಪೇ ಮಾಡಬೇಕು ಲಾಸ್ಟಲ್ಲಿ. ಸೊ ನಾವು ಮತ್ತೆ ಎಲ್ಲಿ ಎಕ್ಸಿಟ್ ಮಾಡ್ತೀವೋ ಅಲ್ಲಿ ಆ ಟಿಕೆಟ್ನ ಹಾಕಿದ್ರೆ ಅದು ಪ್ರೈಸ್ ತೋರಿಸುತ್ತೆ ಎಷ್ಟು ಅಂತ. ಸೊ ಆವಾಗ ಪೇ ಮಾಡ್ಬೋದು, ಕ್ಯಾಶ್ ಆದರೂ ಪೇ ಮಾಡ್ಬೋದು ಅಥವಾ ಕ್ಯಾಶ್ಲೆಸ್ ಕೂಡ ಮಾಡ್ಬೋದು. ಸೊ ಅಷ್ಟೇ ಡಿಫ್ರೆನ್ಸ್ ಇರೋದು. ಸೊ ಅದು ಫಸ್ಟ್ ಟೈಮ್ ಗೊತ್ತಾಗಲ್ಲ, ಸೊ ಒಂದೆರಡು ಸರಿ ಹೋದ್ಮೇಲೆ ಇಷ್ಟೇ ಅಂತ ಅನಿಸುತ್ತೆ. ಆ್ಯಂಡ್ ಇದೆಲ್ಲ ನೋಡಿ France roads, Germany to France enter ಆಗ್ತೀವಲ್ಲ ಆವಾಗ ಹೋಗಿದ್ದ ರೋಡು ತುಂಬ ಚೆನ್ನಾಗಿರುತ್ತೆ. ಸೊ ಫುಲ್ ಲಶ್ ಗ್ರೀನ್ ಕಾಣಿಸುತ್ತೆ ಎರಡು ಸೈಡು, ಕಂಟ್ರಿ ರೋಡ್ಸ್ ಥರ. ಆ್ಯಂಡ್ ಫುಲ್ ಹೈವೇ, ಒಂದು ಏನು ರೋಡಲ್ಲಿ ಒಂದು ಚಿಕ್ಕ ಪಾಟ್ ಹೋಲು ಕಾಣಿಸಲ್ಲ, ತುಂಬ ಚೆನ್ನಾಗಿರುತ್ತೆ ರೋಡು.
ಆ್ಯಂಡ್ ಟೋಲ್ ಕೂಡ ಹಾಗೆ ಕಲೆಕ್ಟ್ ಮಾಡ್ತಾರೆ. ಸೊ ಆಮೇಲೆ ಇದೆಲ್ಲ ಆದಮೇಲೆ ನಾನು Germany ಮತ್ತು ಫ್ರಾನ್ಸ್ ಬಾರ್ಡರ್ ತೆಗ್ದಿದ್ದೀನಿ. ಸೊ ಈ ಥರ ಹೈವೇಲೆಲ್ಲ ಹೋಗ್ತಾ ಇದ್ದಾಗ ತುಂಬ ಫ್ಲೈಸ್ ಅದೆಲ್ಲ ಇರುತ್ತಲ್ಲ, ಅದೆಲ್ಲ ವಿಂಡ್ಶೀಲ್ಡ್ ಮೇಲೆ ಬಿದ್ದು ಬಿದ್ದು ಫುಲ್ ಗಲೀಜಾಗುತ್ತೆ. ಸೊ ನಾವು ಹೊರಡುವಾಗಲೇ ಕ್ಲೀನ್ ಮಾಡ್ಕೊಂಡು ಹೊರಟಿದ್ದು, ಬಟ್ ವಾಪಸ್ ಬರೋಷ್ಟರಲ್ಲಿ ವಿಂಡ್ಶೀಲ್ಡ್ ಎಲ್ಲ ಫುಲ್ ಗಲೀಜಾಯಿತು. ಸೊ ವೀಡಿಯೋ ಅಲ್ಲೂ ಅದು ಬಂದಿದೆ. ಸೊ ಇಲ್ಲಿ ಕಂಟ್ರಿ ಬಾರ್ಡರ್ ಏನು ಡಿಫ್ರೆನ್ಸ್ ಗೊತ್ತಾಗಲ್ಲ, ಯಾರೂ ಇರೋದಿಲ್ಲ. ಇಲ್ಲಿ ರೈಟ್ ಸೈಡ್ ನೋಡಿ ಒಂದು ಚಿಕ್ಕ ಬೋರ್ಡ್ ಬರುತ್ತೆ ಬ್ಲೂ ಕಲರು. ಸೊ ಅದು ಕಂಟ್ರಿ ಕ್ರಾಸ್ ಆಗ್ತಾ ಇದೀವಿ ಅಂತ ಅದೊಂದೇ ಗೊತ್ತಾಗೋದು. ಅದು ಬಿಟ್ಟರೆ ಇನ್ನೇನು ಡಿಫ್ರೆನ್ಸ್ ಇಲ್ಲ. ಒಂದು ಮಿಲಿಟ್ರಿ ಒಂದು ಒಬ್ಬರು ಇಬ್ಬರು ಇರ್ತಾರೆ, ಜಸ್ಟ್ ಯಾರಿಗಾದ್ರೂ ಒಬ್ಬರಿಗೆ ಚೆಕ್ ಮಾಡ್ತಾರೆ ಪಾಸ್ಪೋರ್ಟ್ ಏನಾದರೂ, ಎಲ್ಲರನ್ನೂ ಸ್ಟಾಪ್ ಮಾಡಲ್ಲ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇನೇ ನಾವು ಜರ್ಮನಿಗೆ ಎಂಟ್ರಿ ಆಗ್ತಾ ಇರೋದು ಬೋರ್ಡು. ಆ್ಯಂಡ್ ಜರ್ಮನಿಗೂ ಫ್ರಾನ್ಸ್ಗೂ ಬಾರ್ಡರ್ ಇದೆಯಲ್ಲ, ಅಲ್ಲಿ ಒಂದು ನದಿ ಹರಿಯುತ್ತೆ. ಸೊ ಅದೇನೇ ನಮಗೆ ಮಾರ್ಕ್ ಪಾಯಿಂಟ್ ಥರ, ಸೊ ಇದು ಬಾರ್ಡರ್ ಅಂತ. ಸೊ ಎರಡು ಕಡೆನೂ ರೈಟ್ ಲೆಫ್ಟ್ ಎರಡು ಕಡೆನೂ ನದಿ ಇದೆ. ಸೊ ನಾವು ಬ್ರಿಡ್ಜ್ ಮೇಲೆ ಹೋಗ್ತಾ ಇರೋದು. ತುಂಬ ಬ್ಯೂಟಿಫುಲ್ ಡ್ರೈವ್ ಇದು.